ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಸ್ವತಃ ದ್ರೋಣರೇ ಹಿಂದೆ ಮುಂದೆ ಹಿಂದೆ ಮುಂದೆ ಓಡಾಡಿ ವ್ಯೂಹರಚನೆ ಮಾಡಿದ್ರಂತೆ.
ಓಹೋ
ನೂರು ಸಾವಿರ ಅಶ್ವಗಳು ಅಂತ, ಆಮೇಲೆ ಅರವತ್ತು ಸಾವಿರ ರಥಗಳಿರ್ತವೆ, ಹದಿನಾಲ್ಕು ಸಾವಿರ ಆನೆಗಳಿರ್ತವೆ ನಿನ್ನ ಸುತ್ತ ನಿನ್ನನ್ನು ಕಾಪಾಡೋದಕ್ಕೆ. ಇಲ್ಲಿ ಅಭಿಮನ್ಯು ಸತ್ತ ಜಾಗ, ಇಲ್ಲಿ ಭೀಷ್ಮ ಬಿದ್ದ ಜಾಗ ಅಂತ ಏನು ತೋರಿಸ್ತಾರೆ, ಅಕ್ಕಪಕ್ಕ ಇಲ್ಲ ಸರ್ ಅದು. ಅಲ್ಲಿ ಮತ್ತೆ ಕಾರ್ ಹತ್ಕೊಂಡು ಎರಡೋ ಮೂರೋ ನಾಲ್ಕೋ ಕಿಲೋಮೀಟರ್ ದೂರ ಹೋಗಬೇಕು.
ಓಹೋ
ಹಾಗೆ ಇದೆ ಈಗಲೂ ಕುರುಕ್ಷೇತ್ರ, ಅಷ್ಟು ದೂರದಲ್ಲೇ ಇದೆ. ಅರ್ಜುನನಿಗೆ ಆ ಸಾಮರ್ಥ್ಯ ಇದೆ, ಎಷ್ಟು ದೂರದಲ್ಲಿದ್ದರೂ ಹೊಡಿತಾನೆ ಅಂತ. ಅವನು ಒಂದು ಬಾಣ ಬಿಟ್ಟರೆ ಮೂರು ಮೂರು ಮೈಲಿ ಅಂತ ಒಂದು ಲೆಕ್ಕ ಕೊಡ್ತಾರೆ ಮುಂದೆ. ಇವರ ಇವತ್ತಿನ ಅವರ ವ್ಯೂಹ ರಚನೆ ಇತ್ತಲ್ಲ, ಅದು ಮೇಲಿನಿಂದ ನೋಡ್ತಾ ಇದ್ದ ಸಿದ್ಧಚಾರಣರಿಗೆಲ್ಲ ವಿಸ್ಮಯ ಆಯಿತು ಅಂತ ಹೇಳ್ತಾನೆ ಸಂಜಯ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ತಿಳಿಸಿಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಇವತ್ತಿನ ಈ ಒಂದು ಹದಿನಾಲ್ಕನೇ ದಿನದ ಯುದ್ಧವನ್ನು ಶುರು ಮಾಡೋಕ್ಕಿಂತ ಮುಂಚೆ ಸೂರ್ಯಂಗೆ ಟಾರ್ಚ ಅನ್ನೋ ಥರ ನಾನು ಸರ್ಗೆ ಒಂದು ಗಿಫ್ಟ್ ಕೊಡ್ತಾ ಇದ್ದೀನಿ, ಅದು ಭಗವದ್ಗೀತೆ. ಈ ಗಿಫ್ಟು ಆ್ಯಕ್ಚುಲಿ ಗೌರೀಶ್ ಅಕ್ಕಿ ಸ್ಟುಡಿಯೋಗೆ ಬಂದಿರುವಂಥ ಗಿಫ್ಟು. ಆದರೆ ಇದಕ್ಕೆ ಬಂದಿರೋ ಕಾರಣ ಕೂಡ ನೀವೇ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಭಗವದ್ಗೀತೆ ಕೃತಿಗಳನ್ನು ಕೀರ್ತಿ ಅನ್ನೋರು ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಏನು ಕಾರಣ ಅಂತಂದರೆ, ಅವರು ಒಂದು ಎಕ್ಸಾಮ್ ಪ್ರಿಪೇರ್ ಪ್ರಿಪೇರ್ ಆಗ್ತಾ ಇದ್ರಂತೆ. ಎಕ್ಸಾಮ್ ಪ್ರಿಪೇರ್ ಆಗಬೇಕಾದ್ರೆ ಅವರು ಅವಾಗ ಭಗವದ್ಗೀತೆ ನೋಡೋಕ್ಕೆ ಶುರು ಮಾಡಿದ್ರಂತೆ. ಅವ್ರಿಗೆ ಕಾನ್ಸಂಟ್ರೇಷನ್ ಎಲ್ಲ ಚೆನ್ನಾಗಾಗಿ ಅವರ ಎಕ್ಸಾಮ್ ಪಾಸಾಗಿ ಈಗ ಜಾಬ್ ಕೂಡ ಸಿಕ್ಕಿದೆ. ಹೀಗಾಗಿ ಸುಮಾರು ಇಪ್ಪತ್ತೈದು ಭಗವದ್ಗೀತೆಯ ಈ ಒಂದು ಕೃತಿಗಳನ್ನ ಅವರು ನಮ್ಮ ಅತಿಥಿಗಳೆಲ್ಲ ಕೊಡಿ ಅಂತ ಹೇಳಿದ್ದಾರೆ. ಹೀಗಾಗಿ ಅದನ್ನು ಎಲ್ಲ ಅತಿಥಿಗಳು ಕೊಡ್ತೀವಿ, ಮತ್ತು ನಿಮಗೆ ಬಿಟ್ಟರೆ ಹಂಗೆ. ಸೊ ಹೀಗಾಗಿ ಅವರ ನಮ್ಮ ಒಳ್ಳೆಯದಾಗಲಿ ನಿಮಗೆ, ಚೆನ್ನಾಗಿ ಕೆಲಸ ಮಾಡಿ. So thank you for this gift. And so ನಿಮ್ಮ ಈ ಒಂದು ಕೊಡುಗೆಯನ್ನು ನಾವು ಪ್ರೀತಿಪೂರ್ವಕವಾಗಿ ಸರಿ ಕೊಡ್ತಾ ಇದ್ದೀನಿ ಸರ್. ಸೊ ನಿಮ್ಮ ಹತ್ರ ಎಷ್ಟು ಭಗವದ್ಗೀತೆಗಳಿವೆ ಸರ್?
ಸಾಕಷ್ಟು ಭಗವದ್ಗೀತೆಗಳಿವೆ, ಇದರದ್ದೇ ಮೂರ್ನಾಲ್ಕು ಪ್ರತಿ ಇದೆ.
ಹೌದಾ?
ಇಸ್ಕಾನ್ ಈ ಪುಸ್ತಕ ತುಂಬ ಓಡುತ್ತೆ, ತುಂಬ ಜನ ಗಿಫ್ಟ್ ಕೊಡ್ತಾರೆ ಹ್ಮ್ ಆ ಥರ.
ಹೌದೌದು ಹೌದು ಹೌದು ಹಾಂ ಹಾಂ
ಹಾಗಾಗಿ ಇದರದ್ದೇ ಮೂರ್ನಾಲ್ಕು ಪ್ರತಿ ಇದೆ ನನ್ನ ಹತ್ರ.
ನೀವು ಇನ್ನೂರು ಗಿಫ್ಟ್ ಕೊಡ್ಬೋದು ಇದನ್ನು.
ಅದು ಓಪನ್ ಆಗದೆ ಇರೋದೇ ಇದೆ ಈ ಪ್ಲಾಸ್ಟಿಕ್, ಅದ್ರ ಸುತ್ತ ಇರೋ ಕವರ್.
ಹೌದಾ? ಓಕೆ ಓಕೆ
ಬಟ್ ಚೆನ್ನಾಗಿದೆ ಇದು. ಅಂದರೆ ಅವರ ಬೇರೆ ತರಹದಲ್ಲಿ ಭಕ್ತಿವೇದಾಂತ ಸ್ವಾಮಿ ಪ್ರಭುಪಾದರು, ಅಂದರೆ ಶೀಲ ಪ್ರಭುಪಾದರು ಅಂತ ಕರಿತೀವಲ್ಲ, ಇಸ್ಕಾನ್ನ ಸ್ಥಾಪಕರು, ಅವರು ಇದನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ ಭಗವದ್ಗೀತೆಗೆ ವ್ಯಾಖ್ಯಾನ.
ಓಕೆ,
ಅದರ ಈ ಕನ್ನಡ ಅನುವಾದ ಈ ಪುಸ್ತಕ ಚೆನ್ನಾಗೇ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಸ್ಕಾನ್ನ.
ಏನು ಸರ್ ವ್ಯತ್ಯಾಸಗಳೇನಿರ್ತವೆ?
ಒಂದಿಷ್ಟು ಈ ಸಿದ್ಧಾಂತ ಇರುತ್ತಲ್ಲ, ಸಿದ್ಧಾಂತದ ವ್ಯತ್ಯಾಸಗಳಿರುತ್ತೆ. ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ, ಶಕ್ತಿ ವಿಶಿಷ್ಟ ಅದ್ವೈತ ಅಂತ ಏನಿರುತ್ತೆ ಅದು ಅದು ಪ್ರಮುಖವಾದ ವಿಷಯಗಳಲ್ಲಿ ಮಾತ್ರ ಇರುತ್ತೆ. ಪ್ರಮುಖವಾದ ವಿಷಯ ಅಂದರೆ ಕೊನೆಗೆ ದೇವರ ಜೊತೆಗೆ ಒಂದಾಗ್ತೀವ ಇಲ್ಲ ಬೇರೆಯಾಗಿರ್ತೀವ ಅಂತ. ಮೋಕ್ಷ ಅಂದರೆ ಏನು ಅಂತ ಅಷ್ಟೇ, ಬಹಳ ದೊಡ್ಡ ಜಿಜ್ಞಾಸೆ ಅದು. ಮೋಕ್ಷ ಅಂದರೆ ದೇವರ ಜೊತೆಗೆ ಒಂದಾಗಿ ಸೇರಿ ಹೋಗೋದು ಅಂತ ಅದ್ವೈತ ಹೇಳುತ್ತೆ, ಇಲ್ಲ ಭಗವಂತನ ಸನ್ನಿಧಿಲಿರೋದು ಅಂತ ಇನ್ನೊಂದು ಸಿದ್ಧಾಂತ ಹೇಳುತ್ತೆ.
ಓಕೆ ಓಕೆ ಹ್ಞೂ
ಅಂದರೆ ಅಲ್ಲಿ ಹೋಗಿ ಅವನ ಜೊತೆಗೆ ನಾವು ಅಲ್ಲೇ ಇರ್ತೀವಿ ಅನ್ನೋ ಥರ.
ಹ್ಞೂ
ಅದು ಅದರಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಿವೆ.
ಹ್ಞೂ
ಉಳಿದಂತೆ ಅದಕ್ಕೆ ಬೇಕಾದ ಸಾಧನೆಗಳನ್ನು ಮಾಡೋದು ಇನ್ನೊಂದರಲ್ಲೆಲ್ಲ ಭಾಳ ವ್ಯತ್ಯಾಸ ಇಲ್ಲ. ಯಾವುದೋ ಒಂದಕ್ಕೆ ಒತ್ತು ಕೊಡ್ತಾರೆ. ಯಾರೋ ಭಕ್ತಿ, ಈಗ ನಾವು ಭಗವದ್ಗೀತೆ ಹೇಳುವಾಗ ನೋಡಿದ್ವಲ್ಲ, ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ, ಸುಮಾರು ಮಾರ್ಗಗಳನ್ನು ಹೇಳಿದ್ನಲ್ಲ, ಒಂದು ಕರ್ಮ ಮಾರ್ಗ ಅಂತ. ಈ ಸಂತರುಗಳು ಕೆಲವರು ಕೆಲವರದಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ, ಹಾಗಾಗಿ ಅದಕ್ಕೆ ಅದಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟು ಮಾತಾಡ್ತಾರೆ. ಭಕ್ತಿ ಮುಖ್ಯ ಅಂತ ಭಕ್ತಿ ಪಂಥದವರು ಮಾತಾಡ್ತಾರೆ, ಕರ್ಮ ಮುಖ್ಯ ಅಂತ ಕರ್ಮ ಪಂಥದವರು ಮಾತಾಡ್ತಾರೆ, ಇಲ್ಲ ಜ್ಞಾನವೇ ಮುಖ್ಯ ಅಂತ ಜ್ಞಾನ ಪಂಥದವರು ಮಾತಾಡ್ತಾರೆ.
ಹ್ಞೂ ಹ್ಞೂ
ಬ ಮುಖ್ಯ ಅಂದರೆ ಅದರ ಸಾಧನೆಗೆ ಬೇಕಾದ ಅಂಶಗಳನ್ನು ಹೆಚ್ಚು ಮಾತಾಡ್ತಾರೆ ಅವರು ಅಂತ. ಹಾಗಾಗಿ <clears throat> ಇದರಲ್ಲೆಲ್ಲ ಬಹಳ ವ್ಯತ್ಯಾಸ ಇದೆ ಅಂತಲ್ಲ, ವ್ಯತ್ಯಾಸ ಇದೆ, ಅದು ಏನು ಸಮಸ್ಯೆ ಅಂತೇನು ಅಲ್ಲ ಅದು.
ಹ್ಞೂ ಸಮಸ್ಯೆ ಅಂತ ಏನಿಲ್ಲ.
ಹ್ಞೂ
ಓಕೆ, ಈ ಥರ ನೋಡೋದು ಅಂದರೆ ನಾವು ಯಾವ ಥರ ಕನ್ನಡಕ ಹಾಕೊಂಡು ನೋಡ್ತೀವಿ ಅನ್ನೋದು ಅಲ್ವಾ?
<laughs> ಕರೆಕ್ಟ್. ಹಾಂ,
ಸೊ ಜಗತ್ತು ಅದೇ ಥರ ಇದೆ. ನಾನು ಕಪ್ಪು ಕನ್ನಡಕ ಹಾಕೊಂಡ್ರೆ ಕಪ್ಪು ಕಪ್ಪು ಕಾಣುತ್ತೆ, ನಾನು ಎಲ್ಲೋ ಗ್ರೀನ್ ಕನ್ನಡಕ ಹಾಕೊಂಡ್ರೆ ಗ್ರೀನ್ ಥರ ಕಾಣುತ್ತೆ. ಬಟ್ ಅದರಿಂದ ಏನು ಜಗತ್ತೇನು ಬದಲಾಗಲ್ಲ, ಜಗತ್ತು ಹಾಗೇ ಇರುತ್ತೆ.
ಏನಾಗಲ್ಲ, ಹೌದು.
ಸೊ ಆ ಥರ
ಅಥವಾ ಇನ್ನೊಂದು ಹೇಳ್ಬೋದು ಅಂದರೆ ಎಲ್ಲಿ ನಿಂತು ನೋಡ್ತಾ ಇದೀವಿ ಅದನ್ನು ಅಂತ.
ಎಲ್ಲಿ ನಿಂತು ನೋಡ್ತಾ ಇದ್ದೀವಿ?
ಎಲ್ಲಿ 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 ನಿಂತು ನೋಡಿದಾಗ ಅದು ನಮಗೆ ಉದ್ದ ಕಾಣಿಸುತ್ತೆ, ಒಂದು ಕಡೆ ನೋಡಿದಾಗ ದಪ್ಪ ಕಾಣಿಸುತ್ತೆ, ಎತ್ತರ ಕಾಣಿಸ್ಬೋದು, ತಗ್ಗ ಕಾಣ್ಬೋದು, ಮೇಲೆ ನಿಂತು ನೋಡಿದ್ರೆ ಒಂಥರ ಕಾಣಿಸ್ಬೋದು.
ಕರೆಕ್ಟ್ ಕರೆಕ್ಟ್, ಒಂಥರ ಕಾಣ್ಬೋದು.
ಆದರೆ ಅದು ಎಲ್ಲವೂ ಹೌದು, ಆ ವಸ್ತು ಅದೆಲ್ಲ ಥರನೂ ಇದೆ.
ಹಾಂ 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 ಎಲ್ಲ ಥರನೂ.
ಆನೆಯನ್ನು ನಾಲ್ಕು ಕಡೆಯಿಂದ ನಿಂತು ನೋಡಿದ್ರೆ ಒಂದು ಕಡೆಯಿಂದ ನೋಡಿದ್ರೆ ಹಿಂಗೆ ಉದ್ದ ಕಾಣಿಸ್ತಿದೆ, ಇನ್ನೊಂದು ಕಡೆಯಿಂದ ನೋಡಿದ್ರೆ ಈಗ ಅಗಲ ಕಾಣಿಸ್ತಿದೆ, ಮೇಲಿಂದ ನೋಡಿದ್ರೆ ಒಂಥರ ಕಾಣಿಸ್ತಿದೆ ಅಂತ ಇದೆಯಲ್ಲ, ಇದಿಷ್ಟು ಸೇರಿನೇ ಆನೆ. ಆ ಒಂದು ಕಡೆ ನಿಂತಾಗ ಒಂದು ಮೈ ಕಾಣಿಸ್ತು ಅನ್ನೋ ಥರ.
ಓಕೆ, ಹ್ಞೂ ಬಟ್ ನೀವು ಹೇಳ್ತಾ ಇರೋದು ಯಾವುದು ಇದಕ್ಕೆ ಸೀಮಿತ ಆಗದೆ ನಾವು ಹೇಳ್ತಾ ಇದ್ದೀವಲ್ವಾ?
ಹಾಂ, ಸಾಧಾರಣವಾಗಿ ನಾನು ಹಾಗೆ ಹೇಳ್ತಾ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನನ್ನ ನನ್ನ ನಂಬಿಕೆ ಅದ್ವೈತ ಅಂತ ಆಗಿರೋದ್ರಿಂದ, ಅಂದರೆ ನಾ ಕೊನೆಯಲ್ಲಿ ಭಗವಂತನ ಜೊತೆಗೆ ಜೀವ ಸೇರಿ ಹೋಗತ್ತೆ ಅನ್ನೋದೇ ನನ್ನ ನಂಬಿಕೆ ಆಗಿರೋದ್ರಿಂದ ನನ್ನ ಮಾತುಗಳೆಲ್ಲ ಅದು ಅದು ಎಲ್ಲೋ ಬರ್ತಾ ಇರತ್ತೆ ಬರ್ತಾ ಇರತ್ತೆ.
ಬರ್ತಾ ಇರ್ಬೋದು. ಹ್ಞೂ ಹ್ಞೂ
ಆದರೆ ಉಳಿದಂತೆ ಇಲ್ಲೇನು ಸಮಸ್ಯೆ ಯಾಕಿಲ್ಲ ಅಂತ ಅಂದರೆ ಇದು ಮಾರ್ಗದ ವಿಷಯ. ಈ ಗುರಿ ಏನು ಅನ್ನೋದು ಊರಿಗೆ ಹೋದ್ಮೇಲೆ ನೋಡ್ಕೊಳ್ಳೋಣ, ಅದೇನಾದರೂ ಆಗಿರಲಿ, ಗುರಿ ಅದೇ ಅಂತಲೇ ಎಲ್ಲರೂ ಹೇಳ್ತಾ ಇರೋದು.
ಹ್ಞೂ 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 ಓಕೆ,
ಹೋಗುವ ವಿಧಾನ ಹೇಗೆ ಅನ್ನೋ ವಿಷಯ ಇದೆಯಲ್ಲ, ಅದರಲ್ಲೇನು ಯಾರದ್ದು ವ್ಯತ್ಯಾಸ ಇರಲ್ಲ.
ಯಾರದ್ದು ವ್ಯತ್ಯಾಸ ಇರಲ್ಲ. ಈಗ ಏಕಾಗ್ರತೆಯನ್ನು ಸಾಧಿಸಬೇಕು ಅಥವಾ ಧ್ಯಾನ ಮಾಡಬೇಕು, ಇನ್ನೊಂದು ಬದುಕನ್ನು ಸರಳವಾಗಿ ಸುಂದರವಾಗಿ ಇಟ್ಕೋಬೇಕು ಇತ್ಯಾದಿಗಳ ವಿಷಯದಲ್ಲಿ ಏನೂ ಇರಲ್ಲ.
ಓಕೆ ಓಕೆ
ಅವರ ಬದುಕಿನ ಅನುಭವ ಅಥವಾ ಅವರ ಇದರ ಇದರ ಮೇಲೆ ಅದನ್ನೇನು ಸ್ವಲ್ಪ ಬೇರೆ ತರಹದಲ್ಲಿ ವ್ಯಾಖ್ಯಾನಿಸ್ತಾರೆ, ಅದೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ ನೀವು ಯಾಕೆ ಅದ್ವೈತ ಸರ್ ಸುಮ್ಮನೆ ಕೇಳ್ತಾರ ನಾನು?
ಒಂದು ಅದ್ವೈತ ಅನ್ನೋದು ಬಂದಿರೋದು, ಅದ್ವೈತ ಪರಂಪರೆಯಲ್ಲಿ ಹುಡ್ಕೊಂಡ್ ಬಂದಿದ್ದೀನಿ ಅನ್ನೋದು ಸಹಜವಾಗಿ ನನ್ನನ್ನು ಮೊದಲು ಅದ್ವೈತಕ್ಕೆ ಇದು ಮಾಡ್ತು.
ಓಕೆ ಓಕೆ
ನಾನು ಓದಿದೆ, ಎಲ್ಲವುದನ್ನು ಓದಿದೆ. ಓದಿದ್ಮೇಲೆ ನನಗೆ ಇಷ್ಟ ಆಯಿತು ಅದ್ವೈತ ಅಂದರೆ. ಎಲ್ಲವೂ ಒಂದೇ, ಜೀವ ಪರಮಾತ್ಮ ಅಥವಾ ಜಗತ್ತು ಎಲ್ಲ ಒಂದೇ, ಇಲ್ಲಿ ಬೇರೆ ಬೇರೆ ಇಲ್ಲ ಅನ್ನೋ ಸಿದ್ಧಾಂತ ಇದೆಯಲ್ಲ, ಅದು ನನಗೆ ಭಾಳ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಓಕೆ ಹ್ಞೂ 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 ಬಟ್ ನೀವು ಎಲ್ಲವನ್ನೂ ಓದ್ಕೊಂಡಿದ್ದೀರಾ?
ನಾನು ಓದಿದ್ದೀನಿ, ಎಲ್ಲ ಓದಿದ್ದೀನಿ.
ಹ್ಞೂ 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 ಹ್ಞೂ
ಅಂದರೆ ಎಲ್ಲ ಎಲ್ಲ ಸೇರಿ ಒಂದೇ ಆಗತ್ತೆ, ನಾವು ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ ಅನ್ನೋದಿದೆಯಲ್ಲ, ಅದೊಂದು ಬೇರೆ ಇದನ್ನು ಕೊಡತ್ತೆ ನಮಗೆ.
ಕರೆಕ್ಟು ಕರೆಕ್ಟ್ ಕರೆಕ್ಟ್ ಸರ್. ಆಮೇಲೆ ಜನರಿಗೆ ಈಗ ನಮ್ಮಂಥ ಕಾಮನ್ ವ್ಯಕ್ತಿಗಳಿಗಿರ್ಬೋದು ಅಥವಾ ನೋಡೋಂಥ ವ್ಯಕ್ತಿಗಳಿಗಿರ್ಬೋದು, ಭಗವದ್ಗೀತೆನ ಎಲ್ಲವನ್ನೂ ಓದಿ ಅಂತ ನೀವು ಹೇಳ್ತೀರಾ? ಯಾವುದಾದ್ರೂ ಓದ್ಬೋದಾ?
ಹಾಂ, ಓದಿ, ಏನೂ ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಹ್ಞೂ
ನಿಮ್ಗೆ ಅರ್ಥ ಆಗೋ ಥರದಲ್ಲ. ಅಂದರೆ ಏನಾಗಿದೆ, ಕೆಲವು ಅರ್ಥ ತಕ್ಷಣ ಆಗಲ್ಲ, ಕೆಲವರು ಸರಳವಾಗಿ ಬರೆದಿದ್ದಾರೆ. ಹಾಗಾಗಿ ಯಾವುದನ್ನು ಬೇಕಿದ್ರೂ ಓದಿ, ಯಾರು ಹೇಳಿದ್ದನ್ನು ಬೇಕಿದ್ರೂ ಭಗವದ್ಗೀತೆ ಮೇಲೆ ಈಗ ಪ್ರವಚನಗಳು ಸಿಗತ್ತೆ. ಈಗ ಚಿನ್ಮಯಾನಂದರು ಬಹಳ ಮಾತಾಡಿರೋದಿದೆ, ರಾಮಕೃಷ್ಣಾಶ್ರಮಗಳು ಮಾತಾಡಿರೋದಿದೆ, ಬೇರೆ ಬೇರೆ ಸಂತರು ಮಾತಾಡಿರೋದಿದೆ, ಬೇರೆ ಬೇರೆ ಪ ವಿದ್ವಾಂಸರು ಮಾತಾಡಿರೋದಿದೆ, ಓಶೋ ಎಲ್ಲೋ ಇದನ್ನು ಪ್ರಸ್ತಾಪ ಮಾಡ್ಬೋದು.
ಓಶೋ ಒಂದು ಪುಸ್ತಕನೇ ಇದೆ ದೊಡ್ಡದು.
ಹಾಂ, ಹಾಗಾಗಿ ಯಾವುದನ್ನೇ ಓದಿದ್ರೂ ಏನೂ ಸಮಸ್ಯೆ ಏನೂ ಇಲ್ಲ.
ಹ್ಞೂ
ಅದೇನು ಅದು ಇದನ್ನು ಮಾಡಲ್ಲ, ತಪ್ಪು ದಾರಿಗೇನೋ ಯಾವುದೂ ಎಳೆಯಲ್ಲ ಅದರಲ್ಲಿ.
ಸೊ ಅದು ಬ್ಯೂಟಿ ಅಲ್ವಾ? ಹ್ಞೂ ರಾಮಕೃಷ್ಣ ಆಶ್ರಮದ ಭಗವದ್ಗೀತೆ ತುಂಬ ಜನ ಮೆಚ್ಚುತ್ತಾರೆ, ತುಂಬ ಚೆನ್ನಾಗಿರುತ್ತೆ, ಸ್ಟಾರ್ಟ್ ವಿತ್ that ಅನ್ನೋ ಥರನೂ ಕೆಲವೊಬ್ರು ಹೇಳ್ತಾರೆ.
ಹಾಂ, ಹೌದು ಹೌದು, ಹಾಂ, ಹೌದು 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 ಹೌದು.
ಸೊ ಆ ಥರ ಇದೆ.
ಗೀತಾ ಭಾವಧಾರೆ ಅವ್ರದ್ದು ಸಣ್ಣ ಭಗವದ್ಗೀತೆನೂ ಚೆನ್ನಾಗಿದೆ, ಗೀತಾ ಭಾವಧಾರೆ ಇದೆ, ಅದು ಸ್ವಲ್ಪ ವಿಸ್ತಾರವಾಗಿ ಬರೆದಿದ್ದಾರೆ, ಅದು ಚೆನ್ನಾಗೇ ಇದೆ.
ಓಕೆ ಪುನೀತ್, ಈ ಈ ಈ ಭಗವದ್ಗೀತೆಯ ರಾಮಕೃಷ್ಣ ಮಿಷನ್ ಇರ್ಬೋದು, ಇಸ್ಕಾನ್ ಇರ್ಬೋದು, ಯಾವುದೇ ಇರ್ಬೋದು, ಅದರದ್ದೆಲ್ಲ ಲಿಂಕ್ಗಳನ್ನ ಸ್ಕ್ರೀನ್ ಮೇಲೆ ಟ್ಯಾಗ್ ಮಾಡಿ, ಸೊ that ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ನೀವು ಬೈ ಮಾಡ್ಬೋದು ಅದನ್ನು. ಪ್ರತಿಯೊಂದು ಮನೇಲೂ ಒಂದು ಭಗವದ್ಗೀತೆ ಇರಲಿ ಅಂತ ಅನ್ಸುತ್ತಲ್ವ ಸರ್?
ಖಂಡಿತ ಹೌದು, ಖಂಡಿತ ಹೌದು.
ಹ್ಞೂ ಹ್ಞೂ
ಇರಲಿ, ಮತ್ತು ಬೇರೆ ಬೇರೆದು ಓದೋಕ್ಕೆ ಟ್ರೈ ಮಾಡಿದರೆ ಬೇರೆ ಬೇರೆ ಒಳಹೊಗಳು ಸಿಗತ್ತೆ. ಆದರೆ
ಬಟ್ ಆನೆಸ್ಟ್ಲಿ ಸರ್, ನಾನು ಕೂಡ ಭಗವದ್ಗೀತೆನ ಓದಿಲ್ಲ. ಮಹಾಭಾರತ ಓದಿದ್ದೀನಿ, ಮಹಾಭಾರತದಲ್ಲಿ ಬರುವಂಥ ಭಗವದ್ಗೀತೆ ಓದಿದ್ದೀನಿ. ಭಗವದ್ಗೀತೆಯನ್ನೇ ನಾನು ಈವರೆಗೂ ಓದಿಲ್ಲ, ಇದು ಪ್ರತ್ಯೇಕವಾಗಿ ಓದಿಲ್ಲ.
ಪ್ರತ್ಯೇಕವಾಗಿ ಓದಿಲ್ಲ.
ನಿಮ್ಮಿಂದನೇ ಫಸ್ಟ್ ಟೈಮ್ ನಾನು ಫುಲ್ ಕೇಳಿರೋದು. ಭಾಳಷ್ಟು ಜನರ ಕಥೆ ಇದೆ ಅಂತ ಅನ್ಸುತ್ತೆ. <laughs> So anyway, so that is Bhagavad Gita. So ನಾವು ವಾಪಸ್ ಹದಿನಾಲ್ಕನೇ ದಿನದ ಯುದ್ಧಕ್ಕೆ ಬರೋದಾದರೆ, ಹದಿಮೂರನೇ ದಿನದ ಯುದ್ಧದ ಯುದ್ಧ ಮತ್ತು ಅದರ ರಾತ್ರಿ ನಡೆದ ಎಲ್ಲ ಬೆಳವಣಿಗೆಗಳನ್ನು ನೋಡಿದ್ವಿ. ಕೃಷ್ಣಾರ್ಜುನರ ಸಂವಾದ, ಕೃಷ್ ಅರ್ಜುನಿಗೆ ಬಿದ್ದಂಥ ಸ್ವಪ್ನ ಅಂದರೆ ಕನಸು, ಬೆಳಗಿನ ತಯಾರಿಗಳು ಎಲ್ಲವೂ ಮುಗಿದು ಈಗ ಹದಿನಾಲ್ಕನೇ ದಿನದ ಸೂರ್ಯ ಉದಯ ಆಗಿದೆ.
ಯುದ್ಧಕ್ಕೆ.
ಆಗಿದೆ. ಅರ್ಜುನ, ಕೃಷ್ಣಾರ್ಜುನರು ಹೊರಟಿದ್ದಾರೆ. ಅಂದರೆ ಪಾಂಡವ ಸೇನೆ ಹೊರಟಿದೆ. ಹೊರಟಾಗ ನಾವು ನೋಡಿದ್ವಿ ಅವನ ಜೊತೆಗೆ ಸಾತ್ಯಕಿ ಬಂದಿದ್ದನ್ನು. ಸಾತ್ಯಕಿಯನ್ನು ಅವನು ತಡೆದ, ಅವನು ನೀನು ಯುಧಿಷ್ಠಿರನ ಜೊತೆಗಿರು ಅಂತ.
ಹೌದು,
ಯಾಕೆಂದರೆ ಅವ್ರಿಗೆ ಇನ್ನೊಂದು ಯೋಜನೆ ಇದೆಯಲ್ಲ ಅವರದ್ದು, ಯುಧಿಷ್ಠಿರನ್ ಬಂಧಿಸಬೇಕು ಅಂತ ಒಂದು ಹಳೆ ಯೋಜನೆ ಇದೆ.
ಕರೆಕ್ಟ್ ಕರೆಕ್ಟ್.
ಅದು ದ್ರೋಣರು ಸೇನಾಧಿಪತಿ ಆದ ಕೂಡಲೇ ತಗೊಂಡಿರೋದು. ಹಾಗಾಗಿ ನೀನು ಅಲ್ಲಿರೋದು ಒಳ್ಳೆಯದು, ಇದನ್ನ ನೋಡ್ಕೋತೀನಿ ಅಂತ ಅರ್ಜುನ ಹೇಳ್ದ ಅಂತ.
ಹ್ಞೂ
ಈ ಕಡೆದನ್ನ ಹೇಳ್ತಾ ಹೋಗ್ತಾನೆ ಸಂಜೆ, ಈ ಕಡೆ ಏನಾಯ್ತು ಅಂತ.
ಹ್ಞೂ ಹ್ಞೂ
ಒಂದು ಸ್ವತಃ ದ್ರೋಣರೇ ನಿಂತು ವ್ಯೂಹ ರಚಿಸಿದ್ರು ಅಂತ ಹೇಳ್ತಾನೆ. ಅಂದರೆ ವ್ಯೂಹಗಳನ್ನು ರಚಿಸ್ತಿದ್ರಲ್ಲ, ಅವರೇ ರಚಿಸ್ತಾ ಇದ್ರು, ಸೇನಾಧಿಪತಿ ಯಾರೋ ಅವರು. ಆದರೆ ಇಲ್ಲಿ ಸ್ವತಃ ದ್ರೋಣರೇ ಹಿಂದೆ ಮುಂದೆ ಹಿಂದೆ ಮುಂದೆ ಓಡಾಡಿ ವ್ಯೂಹ ರಚನೆ ಮಾಡಿದ್ರಂತೆ.
ಓಹೋ, ಓಕೆ.
ಅದು ನೀವಲ್ಲಿ ನಿಲ್ಲಿ ನೀವಲ್ಲಿ ನಿಲ್ಲಿ ಅಂತ ಸಹಜವಾಗಿ ಹೇಳ್ಬಿಡ್ತಾರೆ ವ್ಯೂಹ ರಚನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಥವಾ ಅವರ ಇನ್ನಷ್ಟು ಜನ ಯಾರೋ ಅವರಿಗೆ ಅಸಿಸ್ಟೆಂಟ್ಗಳ ಥರ ಇರ್ತಾರಲ್ಲ, ಅವ್ರುಗಳೋಗಿ ಯಾರನ್ನು ನಿಲ್ಲಿಸೋದು ಹೀಗೆಲ್ಲ ಮಾಡ್ತಾ ಇದ್ದಿರ್ಬೋದು. ಆದರೆ ಇಲ್ಲಿ ದ್ರೋಣರೇ ಸ್ವತಃ ಓಡಾಡಿದ್ರು ಅಂತ. ದ್ರೋಣರಿಗೆ ಇಲ್ಲಿ ಮುಂದೆ ಗೊತ್ತಾಗತ್ತೆ ಅದು. ಅಂದರೆ ದ್ರೋಣರಿಗೆ ಇವತ್ತು ಕೂಡ ತನ್ನ ಉದ್ದೇಶ ಈಡೇರಿಸ್ಕೊಳ್ಳೋಣ ಅಂತ ಇತ್ತು ಅನ್ನೋದು ಮುಂದೆ ಗೊತ್ತಾಗತ್ತೆ. ಇಲ್ಲೆಲ್ಲೂ ಹೇಳೋದಿಲ್ಲ ಅವರು, ಮುಂದೊಂದು ಸಂದರ್ಭದಲ್ಲಿ ಅದನ್ನು ಹೇಳ್ತಾರೆ. ಅಂದರೆ ಜಯದ್ರಥನನ್ನ ರಕ್ಷಿಸಬೇಕು, ರಕ್ಷಿಸ್ತೀನಿ ಅಂತ ಹೇಳಿದ್ದೀನಿ ಅನ್ನೋದು ಒಂದು ಅಂಶ ಇದೆ ಹ್ಮ್ ಅವರಿಗೆ. ಆದರೆ ಈ ಜಯದ್ರಥನ ರಕ್ಷಣೆ ಅನ್ನೋದನ್ನು ಕೂಡ, ಆದರೆ ಜಯದ್ರಥನನ್ನು ಕೊಲ್ತೀನಿ ಅಂತ ಅರ್ಜುನ ಮಾಡಿದ ಪ್ರತಿಜ್ಞೆಯನ್ನು ಕೂಡ ಅವರು ತಮಗನುಕೂಲ ಆಗೋ ಥರ ಇವತ್ತು ಬಳಸ್ಕೊಳ್ಳೋದಕ್ಕೆ ದ್ರೋಣರು ಪ್ರಯತ್ನ ಪಡ್ತಾರೆ. ಅವರ ತಂತ್ರ. ನಿನ್ನೆವರೆಗೆ ಏನಾಗಿತ್ತು ಅಂತ ಅಂದರೆ, ಮೂರು ದಿವಸ ಸಂಶಪ್ತಕರು ಬಂದರು. ಅಂದರೆ ಈಗ ಯುಧಿಷ್ಠಿರನ್ನ ಬಂಧಿಸೋದಕ್ಕೆ ಅರ್ಜುನ ಅಡ್ಡಿ, ಅರ್ಜುನ ದೂರ ಹೋದರೆ ಯುಧಿಷ್ಠಿರನ್ನ ಬಂಧಿಸ್ಬೋದು ಅಂತ. ಮೂರು ದಿನದಲ್ಲಿ ಆಗಿಲ್ಲ ಅದು. ಮೂರು ದಿನದಲ್ಲೂ ಹನ್ನೊಂದು ಹನ್ನೆರಡು ಹದಿಮೂರು ಮೂರು ದಿನ ಸಂಶಪ್ತಕರು ಬಂದರು, ಅರ್ಜುನನ ಅವ್ರು ದೂರಕ್ಕೆ ಕರ್ಕೊಂಡೋಗಿ ಯುದ್ಧ ಮಾಡಿಸಿದ್ರು ಕೂಡ ಇಲ್ಲಿ ಏನೇನೋ ಆಗಿ ಯುಧಿಷ್ಠಿರ ತಪ್ಪಿಸ್ಕೊಂಡ, ಅವನನ್ನು ಹಿಡಿಯೋದಕ್ಕಾಗಲಿಲ್ಲ. ಈಗ ನಾಲ್ಕನೇ ದಿನ ಸಂಶಪ್ತಕರಿಲ್ಲ, ಅವ್ರದ್ದು ಮುಗಿದೋಗಿದೆ, ಅವರೆಲ್ಲ ಸತ್ತಾಗಿದೆ.
ಹ್ಞೂ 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 ಹ್ಞೂ
ಇವತ್ತೇನಾಯ್ತು ಅವರಿಗೆ ಅಂದರೆ, ಜಯದ್ರಥನದ್ದನ್ನೇ ಅವರು ತಂತ್ರವಾಗಿ ಬಳಸ್ಕೊಂಡ್ರು. ಜಯದ್ರಥನ್ ದೂರ ನಿಲ್ಲಿಸ್ತಾರೆ, ನಾನು ವಿವರಿಸ್ತೀನಿ ಹೇಗೆ ನಿಲ್ಲಿಸಿದ್ರು ಅಂತ. ಇನ್ನಷ್ಟು ದೂರ ನಿಲ್ಲಿಸ್ತಾರೆ, ದೂರ ನಿಲ್ಲಿಸಿ ಅರ್ಜುನ ಅಲ್ಲಿಗೆ ಹೋಗ್ಬೇಕೀಗ.
ಓಹೋ, ಮತ್ತೆ ಇದಿಷ್ಟನ್ನು ಸೆರೆ ಹಿಡಿಯುವಂಥ.
ಈಗ ಇಲ್ಲ ಯುಧಿಷ್ಠಿರನ್ನು ಇವ್ರು ಸೆರೆ ಹಿಡಿತಾರೆ. ಯುಧಿಷ್ಠಿರ ಅವರುಗಳು ಮುಂದೆ ಬರದೇ ಇದ್ದಾಗ ಅಲ್ಲೇ ತಡೆದು ನಿಲ್ಲಿಸಿ ಬಿಡ್ತಾರೆ. ಅಂದರೆ ಹಿಂದೆ ಪದ್ಮವ್ಯೂಹ, ಅರ್ಧ ಪದ್ಮವ್ಯೂಹದ ಥರ, ಅದರ ಸೂಚಿಯಲ್ಲಿ ಮಧ್ಯದಲ್ಲಿ ಜಯದ್ರಥ ನಿಂತಿದ್ದಾನೆ. ಅವನ ಸುತ್ತ ಅವನ ಎದುರಿಗೆ ಬೇರೆ ದೊಡ್ಡ ಸೈನ್ಯ ಇದೆ. ಅದಕ್ಕಿಂತ ಎಷ್ಟೋ ಮುಂದೆ ಆ ಶಕಟವ್ಯೂಹ ಇದೆ, chakrashakatavyuha ಅಂತ ಕರೀತಾರೆ.
ಹ್ಞೂ
ಆ ಶಕ chakrashakatavyuha ಇದೆ. ಚಕ್ರಶಕಟ ವ್ಯೂಹದ ಮುಂದೆ ಮತ್ತೆ ಸೈನ್ಯ ಇದೆ. ಅಂದರೆ ಶಕಟ ವ್ಯೂಹವನ್ನೇ ಪ್ರವೇಶ ಮಾಡೋದಕ್ಕಾಗಲ್ಲ. ಶಕಟ ವ್ಯೂಹವನ್ನು ಪ್ರವೇಶ ಮಾಡಿ ಅದನ್ನು ದಾಟ್ಕೊಂಡು ಹೋದರೆ ಪದ್ಮವ್ಯೂಹ ಸಿಗತ್ತೆ.
ಹ್ಞೂ
ಇಲ್ಲಿಗ ಅರ್ಜುನನಿಗೆ ಮಾತ್ರ ಈ ಸಾಧ್ಯತೆಗಳು ಮುನ್ನುಗ್ಗಿ ಹೋಗೋದು ಅಂತ, ಉಳಿದವ್ರಿಗೆ ಕಷ್ಟ ಇದೆ.
ಹ್ಞೂ
ಹಾಗಾಗಿ ಅವರು ಬಹಳ ವ್ಯವಸ್ಥಿತವಾಗಿ ಜಯದ್ರಥನ ಕಡೆ ಅರ್ಜುನ ಹೋಗುವಂತೆ, ಅರ್ಜುನನಿಗೆ ಅನಿವಾರ್ಯ, ಅವನ ಆ ಕಡೆ ಹೋಗ್ತಾ ಇದ್ದಾಗ ಈ ಕಡೆ ಯುಧಿಷ್ಠಿರನ ಸೆರೆ ಹಿಡಿಯೋ ಯೋಚನೆಯನ್ನು ರೂಪಿಸಿರ್ತಾರೆ. ಅದನ್ನು ಹೇಳೋದೇ ಇಲ್ಲ ಅವರು, ದುರ್ಯೋಧನನಿಗೂ ಹೇಳೋದಿಲ್ಲ, ಮುಂದೆ ಹೇಳ್ತಾರೆ, ಅರ್ಧ ಯುದ್ಧ ಆದ್ಮೇಲೆ ಹೇಳ್ತಾರೆ, ನನ್ನ ತಲೆಯಲ್ಲಿ ಇದಿದೆ, ನಾನು ಅದನ್ನು ಮಾಡ್ತಾ ಇದ್ದೀನಿ ಅಂತ.
ಓಕೆ ಓಕೆ ಶಕಟ ಅಂದರೆ ಸರ್
ಶಕಟ ಅಂದರೆ ಬಂಡಿ, ಎತ್ ಎತ್ತಿನ ಗಾಡಿ ಅಂತ ಹೇಳ್ತೀವಲ್ಲ, ಆ ಆ ಥರದ್ದು ಶಕಟ ಅಂದರೆ ಎತ್ತಿನ ಗಾಡಿಯ ಆಕೃತಿಯಲ್ಲೋ ಅಥವಾ ಯಾವುದೋ ಒಂದು ಬಂಡಿ ಥರ ಮಾಡಿದ್ರು ಅಂತ.
ಬಂಡಿ. ಓ ಹಾಂ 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 ಹಾಂ
ಸೈನ್ಯದಲ್ಲಿ ಭಾಳ ಉತ್ಸಾಹ ಇತ್ತು ಅಂತ ಹೇಳ್ತಾನೆ ಸಂಜಯ. ಅಂದರೆ ಕೌರವ ಸೈನ್ಯದಲ್ಲೂ ಕೂಡ ಒಂದು ಉತ್ಸಾಹ ಇತ್ತು ಇವತ್ತು ಅಂತ. ಅಂದರೆ ಅರ್ಜುನನನ್ನು ಇವತ್ತೇನಾದರೂ ನಾವು ಇದು ಮಾಡಬೇಕು ಅನ್ನೋ ತರಹದ ಒಂದು ಉತ್ಸಾಹ ಬಂದಿತ್ತಂತೆ ಅವರಿಗೆ. ಹಾಗಾಗಿ ಕ್ವಾರ್ಜುನ ಕ್ವಚಗೋವಿಂದ ಕೊಚಮಾನಿ ವೃಕೋದರಹ ಅಂತ ಹೇಳಿ ಗರ್ಜಿಸ್ತಾ ಬರ್ತಾ ಇದ್ರಂತೆ. ಎಲ್ಲಿದ್ದಾನೆ ಅರ್ಜುನ, ಎಲ್ಲಿದ್ದಾನೆ ಕೃಷ್ಣ, ಭೀಮ ಎಲ್ಲಿದ್ದಾನೆ, ಇವತ್ತೊಂದು ಕೈ ನೋಡ್ತೀವಿ ಅನ್ನೋ ತರಹದೊಂದು ಉತ್ಸಾಹ ಮತ್ತೆ ಕ್ರಿಯೇಟ್ ಆಯಿತು ಕೌರವರಲ್ಲಿ ಅಂತ. ಅಂದರೆ ಅದು ಹೇಗೆ ತಿರುಗಿಕೊಳ್ತಾ ಹೋಗುತ್ತೆ ಅನ್ನೋದಕ್ಕೆ ನೋಡಿ, ಲೈಫ್ ಕೂಡ ಹಿಂಗೆ ತಿರ್ಕೊಳ್ಳುತ್ತೆ, ಬದುಕು ಕೂಡ ಹಿಂಗೆ ತಿರ್ಕೊಳ್ಳುತ್ತೆ, ನಮ್ಗೆ ಗೊತ್ತಾಗೋದೇ ಇಲ್ಲ ಅಂತ. ಈಗ ನಿನ್ನೆ ಏನಿತ್ತು ಅಂತ ಅಂದರೆ, ನಿನ್ನೆ ಅಭಿಮನ್ಯು ಅಭಿಮನ್ಯುವನ್ನು ಕೊಂದಾಗ ಮೊದಲು ಕೌರವರಲ್ಲಿ ಒಂದು ಸಂತೋಷ, ಹರ್ಷ, ಗೆದ್ವಿ ಎನ್ನುವ ಇದು ಬಂತು. ಈ ಕಡೆನಲ್ಲಿ ನೋವು, ಹತಾಶೆ ಬಂತು.
ಹ್ಞೂ
ಅದಾದಮೇಲೆ ಅರ್ಜುನನ ಪ್ರತಿಜ್ಞೆ, ಅದಕ್ಕೆ ಕೃಷ್ಣ ಕೊಟ್ಟ ಬೆಂಬಲದಿಂದಾಗಿ ಇವರಲ್ಲಿ ಉತ್ಸಾಹ ಬಂದುಬಿಡ್ತು, ಇವರಲ್ಲಿ ಉತ್ಸಾಹ ಬಂತು.
ಹ್ಞೂ
ಅಂದರೆ ನಾವೇನೋ ಪ್ರತೀಕಾರ ಮಾಡಬೇಕು ಅನ್ನೋದು ಇವ್ರಿಗೆ ಕೂತ್ಕೊಂಡ್ಬಿಡುತ್ತಲ್ಲ. ಈಗ ಅಭಿಮನ್ಯುವಿನ ಸಾವಿಗೆ ಪ್ರತೀಕಾರ ತಗೋತೀವಿ ಅಂತ ಇವರು ಸಿದ್ಧರಾದರು.
ಕರೆಕ್ಟ್,
ಸಿದ್ಧರಾದಾಗ ಅರ್ಜುನ ಪ್ರತಿಜ್ಞೆ ಮಾಡಿಬಿಟ್ಟ, ಪ್ರತೀಕಾರ ತಗೋತೀವಿ ಅಂತಷ್ಟೇ ಹೇಳಿದ್ರೆ ನಿಲ್ತಿತ್ತು, ನಾಳೆ ಸಂಜೆಯ ಒಳಗೆ ಜಯದ್ರಥನನ್ನು ಕೊಲ್ತೀನಿ ಅಂತ ಹೇಳಿದ್ದಿದೆಯಲ್ಲ. ಈಗ ಏನಾಯಿತು, ಜಯದ್ರಥನ ರಕ್ಷಣೆ ಅನ್ನುವ ದೊಡ್ಡ ಸವಾಲು ಕುರುಗಳಿಗೆ ಬಂತು, ಧಾರ್ತರಾಷ್ಟ್ರ ಸೈನ್ಯಕ್ಕೆ ಬಂತು.
ಹೌದು. ಹ್ಞೂ
ಜಯದ್ರಥನನ್ನು ರಕ್ಷಿಸಿಕೊಂಡೇ ರಕ್ಷಿಸಿಕೊಳ್ತೀವಿ ಅಂತ ಅಲ್ಲಿರುವ ಎಲ್ಲ ಸೈನಿಕನಿಗೆ ಹಠ ಬಂದುಬಿಡ್ತು.
ಹ್ಞೂ ಹ್ಞೂ ಹ್ಞೂ
ನೋಡೇ ಬಿಡೋಣ, ಅದು ಹೆಂಗೆ ಅರ್ಜುನ ಕೊಲ್ತಾನೆ ನೋಡೇ ಬಿಡೋಣ ಅಂತ ಅರ್ಜುನನ ಪ್ರತಿಜ್ಞೆಯೇ ಇವರಿಗೆ ಉತ್ಸಾಹ ತುಂಬಿಬಿಡುತ್ತು ಅಂತ.
ಹ್ಞೂ ಕರೆಕ್ಟ್. ಹ್ಞೂ
ಅಂದರೆ ಇದೇ ಥರ ಇರತ್ತೆ ಬದುಕು. ಅದು ಯಾವುದೋ ಒಂದು ನಮ್ಮನ್ನು ಹತಾಶ ಮಾಡುತ್ತೆ, ಯಾವುದೋ ಒಂದು ಏಳ್ಸತ್ತೆ, ಅದು ಅದು ನೇರವಾಗಿ ನನಗೆ ಸಂಬಂಧಪಟ್ಟಿದ್ದಾಗಿರೋದಿಲ್ಲ ಅಂತ. ಈಗ ಅಲ್ಲಿ ಜಯದ್ರಥನಿಗೂ ಅರ್ಜುನನಿಗೂ ಇರೋ ವಿಷಯ ಅಷ್ಟೇನೆ ಅಂತ ನಿಲ್ತ್ಕೊಳ್ಳಿಲ್ಲ. ಅದು ಇದ್ದ ಎಲ್ಲರಿಗೂ ಅದೊಂದು ಸ್ಫೂರ್ತಿ ಆಯಿತು. ಆ ಕಡೆಗೂ ಹಾಗೆ, ಅರ್ಜುನನಿಗೆ ಮಾತ್ರ ಅಭಿಮನ್ಯುವಿನ ಸಾವು ಕಾಡಲಿಲ್ಲ, ಎಲ್ಲರಿಗೂ ಕಾಡ್ತು. ಅರ್ಜುನನ ಪ್ರತಿಜ್ಞೆ ಈಡೇರುವಂತೆ ಆಗಬೇಕು ಅನ್ನುವ ಹುಮ್ಮಸ್ಸು ಪಾಂಡವರೆಲ್ಲರಿಗೂ ಬಂದ್ಬಿಡ್ತದು. ಪಾಂಡವರಿಗೆ ಅಂದರೆ ಪಾಂಡು ಸೈನ್ಯದ ಪ್ರತಿಯೊಬ್ಬನಿಗೂ, ಇಲ್ಲ ಇವತ್ತು ಅರ್ಜುನ ಜಯದ್ರಥ ನಾನು ಕೊಲ್ಲಬೇಕು, ಅದಕ್ಕೆ ನಾನು ಶಕ್ತಿ ಮೀರಿ ನನ್ನ ಕೊಡುಗೆ ಕೊಡ್ತೀನಿ ಅಂತ ಅವರು ಹೊರಟರು. ಹೀಗೆ ಇಡೀ ಯುದ್ಧ ಬೇರೆ ಥರ ತಿರ್ಕೊಂಡು ಎರಡೂ ಕಡೆಯಲ್ಲಿ ಉತ್ಸಾಹ ತುಂಬಿಬಿಡ್ತು ಅಂತ.
ಈ ನಮ್ಮ ಎಲೆಕ್ಷನ್ಗಳಲ್ಲಿ ಕೂಡ ಇದಾಗುತ್ತೆ ಸರ್. ಈಗ ಸಮಾನ ಮನಸ್ ಸಮಾನ ಬಲ ಇರುವಂಥವ್ರು ಮತ್ತು ಆ್ಯಂಟಿ ಇನ್ಕಂಬೆನ್ಸಿ ಇರುವ ಇಲ್ಲದೆ ಇರುವಾಗ ಯಾರು ಗೆದ್ದರು ಆಗುತ್ತೆ ಅಂದಾಗ ನಮ್ಮಲ್ಲಿ ವೋಟಿಂಗ್ ಪರ್ಸೆಂಟೇಜ್ ತುಂಬ ಕಡಿಮೆ ಇರುತ್ತೆ, ಯಾರೋ ಗೆಲ್ತಾರೆ ಬಿಡು ಅಂತ ಹೇಳಿ ಇವ್ರನ್ನ ಸೋಲಿಸ್ಬೇಕು ಅಂತ ಬಂದ್ಬಿಡುತ್ತೆ ಕೆಲವೊಂದ್ಸಲ. ಓಕೆ, ಅಥವಾ ಇವ್ರನ್ನ ಗೆಲ್ಲಿಸ್ಬೇಕು ಅಂತಲೂ ಬರುತ್ತೆ. ಅವಾಗ ವೋಟಿಂಗ್ ಪರ್ಸೆಂಟೇಜ್ ತುಂಬ ಜಾಸ್ತಿ ಆಗುತ್ತೆ, seventy seventy two seventy five ಆ ಥರ ಆಗೋದು. ಉತ್ಸಾಹ ಅಂದರೆ ಏನೋ ಒಂದು ಮಾಡ್ಬೇಕು ನಾವು ಅಂತ ಹೇಳಿ, ಏನಾದರೂ ಆಗಲಿ ಅಂತಂದಾಗ ವೋಟಿಂಗ್ ಅಷ್ಟೇ ಹಿಂಗೆ. ಸೊ ಅದು ಒಂದು ಸ್ವಲ್ಪ ಸಿಮಿಲರ್ ಅನಿಸುತ್ತೆ. ಹ್ಞೂ
ಈ ಥರದ್ದೇನೋ ಕೆಲವು ಸಲ ಬರುತ್ತೆ ನೋಡಿ, ಅವರೇನೋ ಆಡಿದ ಮಾತು ಬೆಂಕಿ ಹಚ್ಚಿ ಬಿಡತ್ತೆ.
ಹ್ಞೂ ಹೌದು ಹೌದು ಹೌದು,
ಹ್ಮ್ ಅವ್ರು ಯಾರೋ ಈ ವ್ಯಕ್ತಿ ಬಗ್ಗೆ ಮಾತಾಡ್ತಾರೆ, ವ್ಯಕ್ತಿ ಚಾರಿತ್ರ್ಯದ ಬಗ್ಗೆ ಮಾತಾಡ್ತಾರೆ, ಎಲ್ಲೋ ಅಪ್ಪಿತಪ್ಪಿ ಏನೋ ಒಂದು ಸಮುದಾಯದ ಬಗ್ಗೆ ಒಂದು ಮಾತು ಬಂದ್ಬಿಡುತ್ತೆ ಅವ್ರೇನೋ ಮಾತಾಡುವಾಗ, ಅಥವಾ ಅದನ್ನು ಇಟ್ಕೊಂಡು ಇವರು ಅದನ್ನು ಅವ್ರು ಹಿಂಗೆ ಬೈದ್ರು ನೋಡಿ ಅಂತಾರೆ. ಆ ಆ ಅದನ್ನು ಇಟ್ಕೊಂಡು ಆಟ ಆಡ್ತಾರೆ.
ನಿಜ ನಿಜ, ಹೌದು ಹೌದು ಹೌದು.
ರಾಜಕಾರಣ ಹಾಗೆ ಆಟ ಆಡುತ್ತೆ. ಜಯದ್ರಥನನ್ನು ಕರೆದು ಮಾತಾಡ್ತಾರೆ ದ್ರೋಣರು. ಏನಂದರೆ, ನೀನು ಸೋಮದತ್ತಿ, ಕರ್ಣ, ಅಶ್ವತ್ಥಾಮ, ಶಲ್ಯ, ವೃಷಸೇನ, ಕೃಪ, ಇಷ್ಟು ಜನ ಅಲ್ಲಿರ್ತೀರಿ ಅಂತ. ಅದು ನೀನೇನು ಪದ್ಮವ್ಯೂಹದಲ್ಲಿ ನಿಂತಿರ್ತೀಯ, ಅದು ಸೂಚಿ ಅದರ ಮಧ್ಯಭಾಗದಲ್ಲಿ ಅಂತ ನಿಂತಿರ್ತೀಯಲ್ಲ, ಅಲ್ಲಿ ನಿನ್ನ ಜೊತೆಗೆ ಇವರಿಷ್ಟು ಜನ ಇರ್ತಾರೆ ಅಂತ. ಸೋಮದತ್ತಿ, ಕರ್ಣ, ಅಶ್ವತ್ಥಾಮ, ಶಲ್ಯ, ವೃಷಸೇನ ಅಂತ ಇಷ್ಟು ಜನ ಇರ್ತಾರೆ.
ಹ್ಞೂ ಹ್ಞೂ
ವೃಷಸೇನ ಅಂದರೆ ಕರ್ಣನ ಮಗ ಅವನು ಬಹಳ.
ಕರ್ಣ ಮತ್ತು ಕರ್ಣನ ಮಗ ಇಬ್ಬರೂ ಇದ್ದಾರೆ.
ಹಾಂ, ಕರ್ಣನ ಮಗ ನಮ್ಮ ಮೊದಲ ಹತ್ತು ದಿವಸ ಬರಲಿಲ್ಲ, ಕರ್ಣನ ಕಡೆಯವ್ರು ಯಾರು ಇದ್ದಕ್ಕಿರಲಿಲ್ಲ ಅವರು. ಆಮೇಲೆ ಅವನ ಹೆಸರು ಪದೇ ಪದೇ ಬರ್ತಾ ಇದೆ. ಅದರ ಜೊತೆಗೆ ಲೆಕ್ಕ ಕೊಡ್ತಾರೆ ಎಷ್ಟು ಜನ ಅಂತ. ಅಂದರೆ ಶತಂಚ ಅಶ್ವಸಹಸ್ರಾಣ, ನೂರು ಸಾವಿರ ಅಶ್ವಗಳು ಅಂತ. ಅಂದರೆ ಒಂದು ಲಕ್ಷ ಕುದುರೆಗಳಿರ್ತವೆ, ಆಮೇಲೆ ಅರವತ್ತು ಸಾವಿರ ರಥಗಳಿರ್ತವೆ, ಹದಿನಾಲ್ಕು ಸಾವಿರ ಆನೆಗಳಿರ್ತವೆ ನಿನ್ನ ಸುತ್ತ ನಿನ್ನನ್ನು ಕಾಪಾಡೋದಕ್ಕೆ, ಇಪ್ಪತ್ತೊಂದು ಸಾವಿರ ಪದಾತಿಗಳಿರ್ತಾರೆ. ಅಂದರೆ ಇವು ಇವರಲ್ಲದೆ ಅಂತ. ಒಂದು ಆನೆ ಇದೆ ಅಂದರೆ ಆನೆಗೊಬ್ಬ ಇದ್ದಾನೆ, ಆನೆ ಅಕ್ಕಪಕ್ಕ ಅದರ ರಕ್ಷಕರಿರ್ತಾರೆ. ಒಂದು ರಥ ಅಂದರೆ ರಥದಲ್ಲಿ ಒಬ್ಬ ಯೋಧ ಇರ್ತಾನೆ, ಸಾರಥಿ ಇರ್ತಾನೆ, ರಥರಕ್ಷಕರು ಇರ್ತಾರೆ, ಹಿಂದ್ಗಡೆ ಇರ್ತಾರೆ. ಅದಲ್ಲದೆ ಪದಾತಿಗಳು ಅಂತಲೇ ಇರ್ತಾನೆ. ಮತ್ತೆ ಆ ಹೀಗೆ ಹೇಳ್ತಾನೆ ಹೇಳ್ತಾರೆ ಅವರು, ನೀನು ಮೂರು ಗವ್ಯೂತಿ ದೂರದಲ್ಲಿ ನನಗಿಂತ ಇರಬೇಕು ಅಂತ ಹೇಳ್ತಾರೆ.
ಹ್ಞೂ ಅಂದರೆ
ಗವ್ಯೂತಿ ಅಂತ ಅಂದರೆ ಒಂದು ಒಂಬತ್ತು ಮೈಲುಗಳಷ್ಟು ದೂರ ಅಂತ ಒಂದು ಅಂದಾಜಿಸಬಹುದು.
ಓಕೆ ಓಕೆ,
ಕಿಲೋಮೀಟ್ರು ಅಲ್ಲ, ಒಂಬತ್ತು ಮೈಲು.
ಅಂದರೆ ಹದಿನಾಲ್ಕು ಹದಿನೈದು ಕಿಲೋಮೀಟ್ರ್ ಆಯ್ತು ಆಲ್ಮೋಸ್ಟ್.
ಹಾ, ಅಂದರೆ ನಾವೆಲ್ಲಿ ನಿಂತಿರ್ತೀವೋ, ನಾವೀಗ ಶಕಟವ್ಯೂಹದಲ್ಲಿ ಎಲ್ಲಿ ನಿಂತಿರ್ತೀವೋ ನಮಗಿಂತ ಅಷ್ಟು ದೂರದಲ್ಲಿ, ಅಂದರೆ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಪದ್ಮವ್ಯೂಹ ಇದೆ, ಅಲ್ಲಿ ಜಯದ್ರಥ ಇದ್ದಾನೆ.
ಹ್ಞೂ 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 ಹ್ಞೂ
ನಮಗೆ ಇದು ಅಸಂಭವ ಅಂತ ಅನ್ಸುತ್ತೆ. ಆದರೆ ಯಾರಾದರೂ ಕುರುಕ್ಷೇತ್ರ ನೋಡಿದವ್ರಿಗೆ ಗೊತ್ತಿದೆ, ಅಥವಾ ನೀವು ಯಾರಾದರೂ ನೋಡ್ತಾ ಇರೋರು ಕುರುಕ್ಷೇತ್ರದ ಬಗ್ಗೆ ಇರೋ ವಿಡಿಯೋಗಳನ್ನು ಸರ್ಚ್ ಮಾಡಿದ್ರು ಗೊತ್ತಾಗತ್ತೆ. ಅಲ್ಲಿ ಎಲ್ಲೆಲ್ಲಿ ಏನಾಯ್ತು ಅಂತ ಅವರು ತೋರಿಸ್ತಾರಲ್ಲ. ಈಗ ಇಲ್ಲಿ ಅಭಿಮನ್ಯು ಸತ್ತ ಜಾಗ, ಇಲ್ಲಿ ಭೀಷ್ಮ ಬಿದ್ದ ಜಾಗ ಅಂತ ಏನು ತೋರಿಸ್ತಾರೆ, ಅಕ್ಕಪಕ್ಕ ಇಲ್ಲ ಸರ್ ಅದು. ಅಲ್ಲಿ ಮತ್ತೆ ಕಾರ್ ಹತ್ಕೊಂಡು ಎರಡೋ ಮೂರೋ ನಾಲ್ಕೋ ಕಿಲೋಮೀಟರ್ ದೂರ ಹೋಗಬೇಕು.
ಓಹೋ ಹೋ,
ಹಾಗೆ ಇದೆ ಈಗಲೂ ಕುರುಕ್ಷೇತ್ರ, ಅಷ್ಟು ದೂರದಲ್ಲೇ ಇದೆ.
ಓಕೆ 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 ಹ್ಞೂ
ಹ್ಮ್ ಆ ಜಾಗಗಳನ್ನು ಗುರುಸ್ತಾ ಇರೋದು ದೂರದಲ್ಲೇ ಇದೆ.
ಹ್ಞೂ
ಹಾಗಾಗಿ ಅದು ಅದು ಅಕ್ಕಪಕ್ಕದಲ್ಲಿರಲಿಲ್ಲ. ಸರಿಯಾಗಿ ಹೇಳಬೇಕು ಅಂದ್ರೆ ನಮಗೆ ಇವಾಗ ಕಾರ್ಗಿಲ್ ಯುದ್ಧ ಇತ್ಯಾದಿಗಳ ಯುದ್ಧ ಆದಾಗ ಅದು ಒಂದು ಕಡೆಗೆ ಆಗಲ್ಲ. ಈ ಬೆಟ್ಟದಲ್ಲಿ ಈ ಗುಡ್ಡದಲ್ಲಿ ಒಂದು ಯುದ್ಧ ಆಗ್ತಾ ಇರುತ್ತೆ, ಇನ್ನೊಂದು ಎಷ್ಟೋ ದೂರದ ಗುಡ್ಡದಲ್ಲಿ ಆಗ್ತಾ ಇರೋದು. ಆ ಹಂಗಾಗತ್ತಲ್ಲ, ಅದೇ ತರಹನೇ ಈ ಯುದ್ಧ ಕೂಡ ಆಗಿತ್ತು. ಅದನ್ನು ಇವರು ಚೆನ್ನಾಗಿ ಬಳಸಿದ್ರು. ಈಗ ನೀವು ಹೇಳಿದಾಗ ಒಂದು ಹದಿನಾಲ್ಕು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಇವನಿದ್ದಾನೆ ಅಂತ ಅಂದರೆ, ಜಯದ್ರಥ ಇದ್ದಾನೆ ಅಂದರೆ, ಈಗ ಅರ್ಜುನ ಮತ್ತೆ ಹೊರಗೆ ಹೋಗ್ಬೇಕಾಯ್ತು.
ಹ್ಞೂ ಹ್ಞೂ
ಅದೇ ಲೆಕ್ಕ ಅವ್ರದ್ದು. ಅದನ್ನು ಹೇಳಿಲ್ಲ ಅವ್ರು, ಇಲ್ಲಿ ಬಾಯ್ಬಿಟ್ಟು ಹೇಳಿಲ್ಲ, ಮುಂದದೇ ಹೇಳ್ತಾರೆ ಅಂತ ಹೇಳಿದ್ನಲ್ಲ, ಇಲ್ಲ ಅಷ್ಟೇ ಹೇಳಿದ್ರು, ನೀನು ನೀನು ಅಷ್ಟು ದೂರದಲ್ಲಿದೀಯ ನಮಗಿಂತ ಅಂತ. ಆದರೆ ವಾಸ್ತವ ಏನನ್ಸತ್ತೆ, ದ್ರೋಣರು ತನ್ನನ್ನು ರಕ್ಷಿಸಬೇಕು ಅಂದರೆ ತನ್ನ ಪಕ್ಕದಲ್ಲಿ ದ್ರೋಣರು ನಿಂತ್ಕೊಂಡಿರ್ಬೇಕು ಅಂತ ಜಯದ್ರಥನಿಗೆ ಅನಿಸಿರ್ಬೋದು.
ಕರೆಕ್ಟ್. ಹ್ಞೂ
ಪಕ್ಕದಲ್ಲೇ ನಿಂತು ರಕ್ಷಿಸ್ತಾರೆ ಅಂತ. ಹಂಗಲ್ಲ ಅವ್ರು ರಕ್ಷಿಸಿದ್ದು, ದೂರದಲ್ಲಿಟ್ಟು ರಕ್ಷಿಸಿದ್ದು ಅಂತ. ನೀನು ಅಲ್ಲಿ ನಿಂತರೆ, ಅಷ್ಟು ದೂರದಲ್ಲಿ ನಿಂತರೆ ನಿನ್ನನ್ನು ಅರ್ಜುನ ಅಲ್ಲ ದೇವತೆಗಳು ನಿನ್ನ ಸಮೀಪಿಸೋದಕ್ಕಾಗೋದಿಲ್ಲ ಅನ್ನೋ ಭರವಸೆ ಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಹೀಗೆ ಅವನನ್ನು ಸಮಾಧಾನ ಮಾಡಿ ಕಳಿಸಿಕೊಟ್ರು ಅಂತ. ಅಂದರೆ ಅವನಿಗೆ ಸಮಾಧಾನ ಆಯಿತು ಅಂತ. ಅಂದರೆ ಹಾ ನಾನು ಸುರಕ್ಷಿತನಾಗಿದ್ದೇನೆ ಅನ್ನೋ ಭಾವ ಬಂತಂತೆ ಅವನಿಗೆ, ಜಯದ್ರಥನಿಗೆ.
ಓಕೆ ಓಕೆ
ಇವಿಷ್ಟಲ್ಲದೆ ಅವನು ಗಾಂಧಾರದ ಬೇರೆ ಇವ್ರ ಜೊತೆಗೂ ಹೋದ ಅವನು ಅಂತ.
ಹ್ಞೂ ಹ್ಞೂ
ಗಾಂಧಾರದ ಸೈನ್ಯ ಕೂಡ ಅವನ ಜೊತೆಗೆ ಹೋಯಿತು ಅಂತ.
ಓಕೆ
ಸೈಂಧವ ಸೈನ್ಯ ಕೂಡ ಅವನ ಜೊತೆಗೆ ಇತ್ತು ಅದ್ರ ಜೊತೆಗೆ ಅಂತ.
ಹ್ಞೂ ಹ್ಞೂ
ಎಪ್ಪತ್ತೆರಡು ಸಾವಿರ ಸೈನಿಕರು ಅವನ ಜೊತೆಗೆ ಹೋದರು ಅಂತ. ಇನ್ನು ಇಡೀ ಈ ಸೈನ್ಯದ ಎದುರಿಗೆ ದುರ್ಮರ್ಷಣನನ್ನು ನಿಲ್ಲಿಸ್ತಾರೆ ಅವರು ಶಕಟವ್ಯೂಹದ ಮುಂದೆ. ದುರ್ಮರ್ಷಣ ಅಂದರೆ ಧೃತರಾಷ್ಟ್ರನ ಇನ್ನೊಬ್ಬ ಮಗ ದುರ್ಮರ್ಷಣನನ್ನು ನಿಲ್ಲಿಸ್ತಾರೆ.
ಹ್ಞೂ ಹ್ಞೂ
ಅವನು ಮುಂದೆ ನಿಲ್ಲಿಸ್ತಾರೆ ಅವನನ್ನು. ಅವನ ಹಿಂದೆ ದುಶ್ಯಾಸನ ನಿಲ್ತಾನೆ. ಅಂದರೆ ಅವರು ಅವರದ್ದೊಂದು ಸೈನ್ಯದ ಜೊತೆ ನಿಲ್ತಾರೆ ಅಂತ, ದೊಡ್ಡ ಸೈನ್ಯದ ಜೊತೆಗೆ. ದುಶ್ಯಾಸನ ಜೊತೆಗೆ ವಿಕರ್ಣ ನಿಲ್ತಾನೆ ಅವರ ಹಿಂದೆ.
ಹ್ಞೂ
ಚಕ್ರಶಕಟ ಅಂತ ಕರೀತಾರೆ ಚಕ್ರ ಆ ವ್ಯೂಹವನ್ನು. ಬಹಳ ಅದು ಅಂದರೆ ಹೀಗೆ ಉದ್ದವಾಗಿ ಇದ್ದಂಥ ವ್ಯೂಹ ಅಂತ ಹೇಳ್ತಾರೆ ಅದು.
ಓಕೆ.
ಅಂದರೆ ಹೀಗೆ ಉದ್ದವಾಗಿತ್ತದು, ಹೀಗೆ ಹನ್ನೆರಡು ಗವ್ಯೂತಿ ಇತ್ತು, ಹೀಗೆ ಹಿಂದೆ ಐದು ಗವ್ಯೂತಿ ಇತ್ತು ಅಂತ.
ಹ್ಞೂ
ಅದೇ ಒಂದು ಗವ್ಯೂತಿ ಅಂತ ಅಂದರೆ ಮೂರು ಮೈಲು ಅಂತ ಒಂದು ಗವ್ಯೂತಿ ಅಂತ ಅಂದ್ಕೊಳ್ಳೋದಾದರೆ, ಹನ್ನೆರಡು ಗವ್ಯೂತಿ ಅಂದರೆ ಹನ್ನೆರಡು ಮೂರಲಿ ಮೂವತ್ತಾರು ಮೈಲು ಉದ್ದ ಇತ್ತು ಅಂತ.
ಹ್ಞೂ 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 ಹ್ಞೂ
ಅದು ನಿಲ್ಸಿರೋದು ಹಾಗೆ ಇತ್ತು ಅಂತ. ಮೂವತ್ತಾರು ಮೈಲುಗಳಷ್ಟು ಅಂದರೆ ಎಷ್ಟು ಕಿಲೋಮೀಟರ್ ಆಗಿರ್ಬೋದು ಹೀಗೆ ನಿಲ್ಲಿಸಿದಾಗ ಅಂತ. ಐದು ಕಿಲೋ ಐದು ಅಷ್ಟು ಭಾಗ ಹಿಂದ್ಗಡೆ ಇತ್ತು ಅದು ಅಂತ. ಐದು ಕಿಲೋಮೀಟರ್ ಅಲ್ಲ, ಐದು ಗವ್ಯೂತಿ ಆ ಅಷ್ಟು ಆ ತರಹದಲ್ಲಿ ನಿಲ್ಲಿಸಿತ್ತು. ಅಂದರೆ ಇವರು ಕ್ರಾಸ್ ಮಾಡೋಕ್ಕಾಗಲ್ಲ ಅನ್ನೋ ಥರ ಯೋಚಿಸಿದ್ರು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಇವರು ಅದನ್ನು ಕ್ರಾಸ್ ಮಾಡಿ ಅವನ ಕಡೆಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಥರ ಅಂತ. ಅಂದರೆ ಇಲ್ಲಿ ಇದ್ದರೆ ಈ ಕಡೆಯಿಂದ ಹೋಗ್ಬಿಡ್ತೀನಿ, ಆ ಕಡೆಯಿಂದ ಹೋಗ್ಬಿಡ್ತೀನಿ ಅಂತಲೂ ಆಗೋಲ್ಲ ಅಂತ. ಎಲ್ಲಿ ಹೋದರೂ ಎದುರಿಗೆ ಸೈನ್ಯ ನಿಂತ್ಕೊಂಡಿದೆ ಅಂತ. ಅದೇ ಅದರ ಹಿಂಭಾಗದಲ್ಲಿ ಅದಿತ್ತಲ್ಲ ಪದ್ಮವ್ಯೂಹ ಅಂತ, ಅದನ್ನು ಗರ್ಭವ್ಯೂಹ ಅಂತಲೂ ಕರೆದಿದ್ದಾರೆ ಅದನ್ನ. ಪದ್ಮವ್ಯೂಹ ಅಂದರೆ ಕಮಲದ ಥರ ಅಂತ, ವೃತ್ತಾಕಾರವಾಗಿರುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ ಅದರಲ್ಲಿ. ಅದರ ಮಧ್ಯದಲ್ಲಿ ಒಂದು ಕುಸುಮ ಬರುತ್ತೆ, ಹೂವಿನ ನಡುವೆ ಒಂದು ಕುಸುಮ ಬರುತ್ತಲ್ಲ, ಆ ಆ ಜಾಗ ಅದು.
ಹೌದು ಹೌದು ಹೌದು.
ಆ ಜಾ ಅಲ್ಲಿ ಮಧ್ಯದಲ್ಲಿ ಜಯದ್ರಥ ನಿಂತಿದ್ದ ಗೂಢ ಅಂತ ಹೇಳ್ತಾರೆ. ಅದು ಅದೊಂದು ಗೊತ್ತಾಗ್ತಾ ಇರಲಿಲ್ಲ ಅವನು ಅಂತ. ಈಗ ಕಾಣಿಸ್ಬೇಕಲ್ವ ಅವನು, ಕಾಣಿಸ್ದೇ ಇರೋ ಥರ ಇತ್ತು ಅದು ಅಂತಂದರೆ ಸುತ್ತ ಈಗ ಒಂದು ಕಮಲದ ಹೂವು ಅಂದರೆ ಅದಕ್ಕೆ ಹಲವು ಸುತ್ತಿನ ಇದು ಬರ್ಬೋದು, ಅದರ ಎಲೆಗಳಿವೆಯಲ್ಲ, ಹಲವು ಸುತ್ತಿನ ಎಲೆಗಳು ಬರ್ಬೋದು ಅದರ ಸುತ್ತ.
ಹ್ಞೂ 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 ಹ್ಞೂ
ಹಾಗೆ ಎಷ್ಟೋ ಸುತ್ತಿನ ಎಲೆಗಳಿವೆ, ಅದರ ಎಷ್ಟೋ ಒಳಗಡೆ ಅವನಿದಾನೆ ಅಂತ ಅಂದಾಗ ಅವನು ಕಾಣಿಸೋದೇ ಇಲ್ಲ ಅಂತ. ಇಷ್ಟು ಜನರನ್ನು ದಾಟಿ ಹೋದಾಗಲೇ ಅವನು ಕಾಣಿಸೋ ಥರ ಆಗಬೇಕು, ಅವನು ಕಾಣಿಸೋ ಸುಲಭ ಇಲ್ಲ ಅಂತ. ಹಾಗಾಗಿ ಆ ಥರ ಮಾಡಿ ನಿಲ್ಲಿಸಿದ್ರು ಅಂದರೆ ಗುರಿ ಸಿಗೋಲ್ಲ ಅಂತ. ಈಗ ದೂರದಿಂದ ಬಾಣಪ್ರಯೋಗ ಮಾಡೋದಕ್ಕೆ ಸಾಧ್ಯ ಇರುತ್ತೆ, ಅಂದರೆ ಇವರು ಮಾಡ್ತಾರೆ, ಅದು ಅಸ್ತ್ರಗಳನ್ನು ಮಾಡ್ತಾರೆ, ಶಸ್ತ್ರಗಳನ್ನು ಮಾಡ್ತಾರೆ. ಅಸ್ತ್ರಗಳನ್ನಂತೂ ಹೇಗೂ ಮಾಡ್ತಾರೆ, ಎಲ್ಲೋ ಗುರಿ ಇದ್ರೆ ಅನ್ನೋ ಥರ. ಆ ಅರ್ಜುನನಿಗೆ ಆ ಸಾಮರ್ಥ್ಯ ಇದೆ, ಎಷ್ಟು ದೂರದಲ್ಲಿದ್ದರೂ ಹೊಡಿತಾನೆ ಅಂತ. ಅವನು ಒಂದು ಬಾಣ ಬಿಟ್ಟರೆ ಮೂರು ಮೂರು ಮೈಲಿ ಅಂತ ಒಂದು ಲೆಕ್ಕ ಕೊಡ್ತಾರೆ ಮುಂದೆ, ಒಂದು ಕ್ರೋಶ ದೂರ ಅಂತ. ಅಂದರೆ ಒಂದು ಬಾಣ ಬಿಟ್ಟರೆ ಅವನು ಈ ಇನ್ನು ಮೂರು ಮೈಲಿ ಮುಂದೆ ಇರುವ ಗುರಿಯನ್ನು ತಲುಪಬಹುದಾಗಿತ್ತು ಅಂತ. ಅವನ ಬಾಣ ಎಷ್ಟು ದೂರ ಹೋಗುತ್ತೆ ಅಂತ ಒಂದಿದೆಯಲ್ಲ, ನಾವು ಹಿಂಗೆ ಹಿಡ್ಕೊಂಡು ಬಾಣ ಬಿಟ್ಟರೆ ಇಲ್ಲೇ ಬಿದ್ದಿರತ್ತದು. ಅಷ್ಟು ದೂರ ಹೋಗುವ ಸಾಮರ್ಥ್ಯ ಅವನಿಗಿತ್ತು ಅಂತ. ಹಾಗಾಗಿ ಅದನ್ನು ಮೀರಿಸಬೇಕಲ್ಲ, ಅವನು ಇಲ್ಲೇ ನಿಂತು ಮಾಡ್ಬೋದು ಅಂತ. ಅದರ ಜೊತೆಗೆ ಅವನಿಗೆ ಗುರಿಯೂ ಸಿಗದೇ ಇರೋ ಹಾಗೆ ಎಲ್ಲಿದ್ದಾನೆ ಅಂತ ಗೊತ್ತಾಗೋದಿಲ್ಲ ಅಂತ ಹಾಗೆ ಮಾಡಿದ್ರು.
ಗೊತ್ತಾಗದೆ ಹಾಗೆ.
ಅದರ ಮುಂದೆಲ್ಲ ಯಾರಿದ್ರು ಅಂತ ಬರುತ್ತೆ. ಈಗ ಆ ವ್ಯೂಹ ಇತ್ತಲ್ಲ, ಜಯದ್ರಥನ ಸುತ್ತ ಇರೋರಲ್ಲಿ ಕಾಂಬೋಜ ಇದ್ದ, ಆ ಜಲಸಂಧ ಇದ್ದ ಅಲ್ಲಿ, ಆಮೇಲೆ ದುರ್ಯೋಧನ ಇದ್ದ.
ಓಕೆ.
ಅದಾದ ಮೇಲೆ ಅಂದರೆ ಮೊದಲಿಗೆ ಸಿಗ್ತಾ ಇದ್ದವನು ಕಾಂಬೋಜದಾದರೆ, ಅದಾದ್ಮೇಲೆ ಜಲಸಂಧ ಸಿಗ್ತಾ ಇದ್ದ. ಜಲಸಂಧ ಆದ್ಮೇಲೆ ಸ್ವತಃ ದುರ್ಯೋಧನ ಇದ್ದ, ಅವನು ಅವನ ಇವರುಗಳ ಜೊತೆಗೆ.
ಜಲಸಂಧ ಅಂದರೆ ಯಾರು ಸರ್?
ಜಲಸಂಧ ಅಂತ ಒಬ್ಬ ರಾಜ.
ರಾಜ. ಹ್ಞೂ ಹ್ಞೂ ಹ್ಞೂ
ಹ್ಮ್ ಅದಾದ ಮೇಲೆ ಲಕ್ಷ ಲಕ್ಷ ಸೈನ್ಯ ಇತ್ತು ಅಂತ, ಲಕ್ಷ ಲಕ್ಷ ಸೈನ್ಯ ಇತ್ತು. ಅದರ ಹಿಂದೆ ಜಯದ್ರಥ. ಇನ್ನು ಶಕಟವ್ಯೂಹದ ಮುಂದೆ ದುರ್ಮುಖ, ದುರ್ಮರ್ಷಣ ಮತ್ತು ದುಶಾಸನ ಹೇಳಿದ್ವಲ್ಲ, ಅದರ ನಂತರ ದ್ರೋಣರು ನಿಂತಿದ್ರು.
ಓಕೆ.
ಅಂದರೆ ಒಂದೊಮ್ಮೆ ದುರ್ಮರ್ಷಣ ದುಶಾಸನ ದಾಟಿದ್ರೆ ದ್ರೋಣರೇ ಸಿಗ್ತಾರೆ, ಅವರನ್ನು ದಾಟಿ ಹೋಗ್ಬೇಕಲ್ಲ, ಹಾಗೆ ಅವರೇ ನಿಂತಿದ್ರು. ಇವರ ಇವತ್ತಿನ ಅವರ ವ್ಯೂಹ ರಚನೆ ಇತ್ತಲ್ಲ, ಅದು ಮೇಲಿನಿಂದ ನೋಡ್ತಾ ಇದ್ದ ಸಿದ್ಧಚಾರಣರಿಗೆಲ್ಲ ವಿಸ್ಮಯ ಆಯಿತು ಅಂತ ಹೇಳ್ತಾನೆ ಸಂಜಯ. ಅಂದ್ರೆ ಅಂದ್ರೆ ಈ ವ್ಯೂಹ ಅಂದ್ರೆ ಒಂದು ವ್ಯೂಹ ಹೀಗಿರುತ್ತೆ, ಆದ್ರೆ ಅವ್ರು ಹಂಗೆ ಮಾಡಲಿಲ್ಲ ಅಂತ. ಎರಡು ಮೂರು ವ್ಯೂಹಗಳನ್ನ, ಒಂದು ಶಕಟ ವ್ಯೂಹ, ಇನ್ನೊಂದು ಪದ್ಮವ್ಯೂಹ, ಇನ್ನೊಂದು ಸೂಚಿ ವ್ಯೂಹ ಅಂತ, ಈ ಈ ವ್ಯೂಹಗಳನ್ನ ಅವರು ಸೇರಿಸ್ಬಿಟ್ಟಿದ್ದಾರೆ, ಅದನ್ನು ಬ್ಲೆಂಡ್ ಮಾಡಿದ್ದಾರೆ, ಅದನ್ನ ಕಂಬೈಂಡ್ ಮಾಡಿ ಚಂದವಾಗಿ ಬ್ಲೆಂಡ್ ಮಾಡಿದ್ದಾರೆ ಅವರನ್ನ. ಇದು ದ್ರೋಣರ ಸಾಮರ್ಥ್ಯ ಅಂತ. ಅಸ್ತ್ರವಿದ್ಯಾ ಗುರು ಅಷ್ಟು ಜನಕ್ಕಾಗಿದ್ರು ಅಂದ್ರೆ ಅವ್ರಿಗೆ ಅಷ್ಟು ಯೋಚಿಸುವ ಸಾಮರ್ಥ್ಯಗಳಿತ್ತು.
Yes yes.
ಅಂದ್ರೆ ಇಲ್ಲಿ ಬರೋದೇನಂದ್ರೆ ಒಂದು ವಿದ್ಯೆಯನ್ನು ಹೇಗೆ ಬಳಸಬಹುದು ಅನ್ನೋದಕ್ಕೆ ಕಾಣಿಸುತ್ತೆ. ಅಂದ್ರೆ ಬರೆದುಕೊಂಡಿರೋ ವ್ಯೂಹದಲ್ಲಿ ಇದಿಲ್ಲ, ಬರ್ಕೊಂಡಿರೋ ವ್ಯೂಹದಲ್ಲಿ ಪದ್ಮವ್ಯೂಹವನ್ನು ಹೀಗೆ ರಚಿಸಬೇಕು ಅಂತಿರತ್ತೆ, ಚಕ್ರವ್ಯೂಹವನ್ನು ಹೀಗೆ ರಚಿಸಬೇಕು ಅಂತ ಇರುತ್ತೆ, ಅಥವಾ ಹೇಳ್ಕೊಟ್ಟಾಗಲೂ ಅಷ್ಟೇ ಹೇಳಿರ್ತಾರೆ. ಆದರೆ ಅದರ ಒಂದು ಭಾಗವನ್ನ, ಇದರ ಒಂದು ಭಾಗವನ್ನ, ಇನ್ನೊಂದರ ಒಂದು ಭಾಗವನ್ನು ಸೇರಿಸಿ ಇನ್ನೇನೋ ಒಂದನ್ನು ಮಾಡೋದು ಅನ್ನೋದಿದೆಯಲ್ಲ, ಅದು ನಿಜವಾದ ಕೌಶಲ.
ನಿಜ. ಬಹುಶಃ ಅದನ್ನು ಭೇದಿಸಕ್ಕೆ ಬಹಳ ಕಡಿಮೆ ಜನ.
ಬಹಳ ಕಷ್ಟ ಆಗ್ಬಿಡತ್ತೆ.
ಹ್ಮ್ ಹ್ಮ್
ಒಂದು ಏನಂದ್ರೆ ಹೊಸತಾಗಿರತ್ತೆ, ಅರ್ಥನೇ ಆಗೋದು ಕಷ್ಟ ಆಗ್ಬಿಡತ್ತೆ. ಯಾವ ವ್ಯೂಹ ಇದೆ ಎದುರಿಗೆ ಅಂತ ಗೊತ್ತಾದ್ರೆ ಈ ವ್ಯೂಹವನ್ನು ಹೀಗೆ ಭೇದಿಸಬಹುದು ಅಂತ ಕ್ರಮ ಇದೆ. ಇದು ಹಂಗಲ್ಲ, ಚಿತ್ರವಿಚಿತ್ರವಾದ ವ್ಯೂಹ ಇದು ಅಂತ ಗೊತ್ತಾಗೋದು ಇಲ್ಲ. ಎದುರಿಗೆ ಶಕಟ ವ್ಯೂಹ ಕಾಣ್ತಾ ಇದೆ, ಹಿಂದಿರೋ ವ್ಯೂಹ ತಕ್ಷಣಕ್ಕೂ ಅರ್ಥ ಆಗಲ್ಲ. ಆ ಅದನ್ನ ಅದಕ್ಕೆ ಅದಕ್ಕೂ ಅದಕ್ಕೂ ಹೇಗೆ ಅದನ್ನು ಜೋಡಿಸಿದ್ದಾರೆ, ಹೇಗೆ ಬೇರ್ಪಡಿಸಿದ್ದಾರೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಅದು ಅದ್ಭುತ ಬುದ್ಧಿ ಸಾಮರ್ಥ್ಯ ಅವರದ್ದು.
ಸೊ ಇದು ಅಂದಿನ ಯುದ್ಧದ, ಅಂದರೆ ಹದಿನಾಲ್ಕನೇ ದಿನದ ಯುದ್ಧದ ರೂಪುರೇಷೆ, ಸಿದ್ಧತೆಗಳ ಬಗ್ಗೆ ಮಾತಾಡಿದ್ವಿ. ಹೇಗೆ ಅರ್ಜುನ ಇದನ್ನು ಭೇದಿಸ್ತಾನೆ ಮತ್ತು ತನ್ನ ಗುರಿ ಜಯದ್ರಥನತ್ತ ಹೋಗ್ತಾನೆ ಮತ್ತು ಆತನ ಆತನನ್ನು ಕೊಲ್ತಾನೆ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಸೊ ಈ ಎಲ್ಲವನ್ನು ಹೇಳ್ತಿರುವಂಥ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಹದಿನಾಲ್ಕನೇ ದಿನದ ಯುದ್ಧದ ಕುರಿತಾಗಿ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ ಮತ್ತು ಕಳೆದ ಕೆಲವು ಸಂಚಿಕೆಗಳನ್ನ ಮಿಸ್ ಮಾಡಿದರೆ ದಯವಿಟ್ಟು ಅದನ್ನು ಕೂಡ ನೋಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish ಸ್ಟುಡಿಯೋ, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ.